ಹಾಯ್ ಪುಟಾಣಿಗಳೇ, ನಮಸ್ಕಾರ. ಒಂದು ಸಣ್ಣ ಸಣ್ಣ ಕತೆಗಳನ್ನ ಕೇಳ್ತೀರಾ? ಹಾಂ. ಒಂದು ಮನೆಯಲ್ಲಿ ಒಂದು ಅಕ್ಕ, ಒಂದು ತಮ್ಮ ಇಬ್ಬರು ಸ್ಕೂಲ್ಗಳಿಗೆ ಹೋಗ್ತಾರೆ. ಸ್ಕೂಲ್ನಲ್ಲಿ ತಮ್ಮನ್ನು ಲೀಡ್ರ್ ಮಾಡಿಬಿಟ್ಟಿರ್ತಾರೆ, ಮಾನಿಟರ್. ಸ್ಕೂಲ್ನಲ್ಲಿ ಇವನ್ನ ಕಂಡ್ರೆ ತುಂಬ ಹೆದರ್ತಾರೆ. ಸರಿ, ಅವರು ಡೈಲಿ ಮನೆ ಬರ್ತಾರೆ, ಹೋಗ್ತಾರೆ ಸ್ಕೂಲ್ಗೆ. ಹಂಗೆ ಅವರ ತಾತ ಹುಡುಗರು ಮನೆ ಬಂದಮೇಲೆ ಹೋಮ್ವರ್ಕ್ ಅದು ಇದು ಬರ್ಕತ್ತಾರಲ್ಲ, ಆವಾಗ ತಾತ ಏನು ಮಾಡ್ತಿದ್ರಿ ಮೊಮ್ಮಕ್ಕಳೇ ಅಂತ ಕೇಳ್ತದೆ. ಅದಕ್ಕೆ ಹುಡುಗಿ ಇದ್ದು, ತಾತ ತಾತ ತಮ್ಮನ್ನ ಮಾನಿಟರ್ ಮಾಡಿದ್ದಾರೆ ಅಂತ ಹೇಳುತ್ತೆ. ಅದಕ್ಕೆ ಈ ಹುಡುಗ ಎದ್ದು, ತಾತ ತಾತ ನಾನು ಮಾನಿಟರ್ ಆಗಿದ್ದೀನಿ, ನನ್ನ ಕಂಡ್ರೆ ಹುಡುಗರೆಲ್ಲ ನಡುಗ್ತಾರೆ ಅಂತ ಹೇಳುತ್ತೆ. ಯಾಕಪ್ಪ ಹೆದರುತ್ತೆ ಹೆದರ್ತಾರೆ ಹುಡುಗರು ಅಂತ ತಾತ ಕೇಳುತ್ತೆ. ಅದಕ್ಕೆ ತಾತ ನಾನು ಮಾನಿಟರು, ನಾನು ಅವ್ರ ಹೆಸರನ್ನ ಬರೆದ್ಬಿಟ್ಟು ಮಾಸ್ಟ್ರ್ ಕೈಯಲ್ಲಿ ಹೊಡೆಸ್ಬಿಡ್ತೀನಿ ಅಂತ ಭಾಳ ಹೆದರ್ತಾರೆ ಅಂತ ಜಂಬ ಕೊಚ್ಕೊತವನು. ಅದಕ್ಕೆ ತಾತ ಹೇಳ್ತಾನೆ, ಇದಕ್ಕೆ ನಿಮಗೆ ಒಂದು ಕತೆ ರೂಪದಲ್ಲಿ ಹೇಳ್ತೀನಿ ತಾಡು ಅಂತೇಳಿ ಒಂದು ಕತೆ ಹೇಳ್ತಾನೆ. ಆಯಿತು ತಾತ, ಹೇಳಿ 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 ಅಂದ್ಬಿಟ್ಟು ಅಕ್ಕ ತಮ್ಮ ಇಬ್ಬರು ಕತೆ ಕೇಳ್ತಾರೆ. ಆಗ ತಾತ ಒಂದು ಕತೆ ಶುರು ಮಾಡ್ತಾನೆ. ಒಂದು ದಟ್ಟ ಕಾಡಿನಲ್ಲಿ ಒಂದು ಸಿಂಹ ಇರ್ತದೆ. ಆ ಸಿಂಹಕ್ಕೆ ಅಚ್ಚುಮೆಚ್ಚಿನ ಗೆಳೆಯ ಅಂದರೆ ಬೆಕ್ಕು. ಈ ಸಿಂಹ ಎಲ್ಲಿಗೆ ಹೋದ್ರೂ ಬೆಕ್ಕನ ಜೊತೆನೇ ಹೋಗುತ್ತೆ, ಬೆಕ್ಕನ್ನ ಕರ್ಕೊಂಡೇ ಹೋಗುತ್ತೆ. ಆ ಬೆಕ್ಕು ಸಿಂಹದ ಮೇಲೆ ಕೂತ್ಕೊಂಡು ಜರ್ನಿ ಮಾಡುತ್ತೆ. ಆಗ ಉಳ್ಕೆ ಪ್ರಾಣಿಗಳೆಲ್ಲ ಬಿದ್ದು ಬಿದ್ದು ಓಡ್ತವೆ. ಈ ಬೆಕ್ಕನೇನತ್ತೆ, ನನ್ನ ನೋಡು ಸಿಂಹರಾಜ ಸಿಂಹರಾಜ, ನನ್ನ ನೋಡಿದ್ರೆ ಎಲ್ಲ ಪ್ರಾಣಿಗಳು ಓಡ್ತವೆ ಅಂತ ಹೇಳುತ್ತೆ. ಆ ಸಿಂಹ ಏನು ಮಾತನಾಡೋದಿಲ್ಲ, ತಲೆ ತಾಳಾಡಿಸ್ಕೊಂಡು ಹೋಯ್ತಾ ಇರ್ತದೆ. ಸರಿ, ಎದುರುಗಡೆಯಿಂದ ಮೂರು ತೋಳ ಬರ್ತಾ ಇರ್ತವೆ. ಆ ಸಿಂಹ ಹೇಳುತ್ತೆ, ಬೆಕ್ಕು ಇವತ್ತು ತೋಳುಗಳನ್ನ ಓಡಿಸ್ಬೇಕು, ಬಾ ಹೋಗೋಣ ಅಂದ್ಬಿಟ್ಟು ಜೊತೆಲಿ ಕರ್ಕತ್ತೆ. ಆಯಿತು ಸಿಂಹರಾಜ, ನಡಿ ಹೋಗೋಣ ಅಂತೇಳಿ ಸಿಂಹ ಜೊತೆಲಿ ಹೋಯ್ತದೆ. ಆಗ ಸಿಂಹ ಹೇಳುತ್ತೆ, ಏಯ್ ತೋಳಗಳೇ, ನಮ್ಮ ಕಾಡನ್ನು ಬಿಟ್ಟು ಹೋದರೆ ಸರಿ, ನನಗೆ ಆಹಾರ ಇಲ್ಲ ಅಂತ ಇದ್ದೀನಿ ಅಂತೇಳಿ ನೀವೆಲ್ಲ ಬಂದ್ಬಿಟ್ಟು ನಮ್ಮ ಕಾಡು ಸೇರ್ಕೊಂಡಿದ್ದಾರೆ, ಹೋಯ್ತಾ ಇರಿ ಅನ್ನತ್ತೆ.
ಅದಕ್ಕೆ ಈ ಬೆಕ್ಕು ಇದ್ದು, ಏನು ಹಿಂದಕ್ಕೆ ತಿರ್ಗೊಡ್ತೀರಾ, ಹೋಗ್ಬೇಕು ಅಂದ್ರೆ ಹೋಗ್ಬೇಕು, ಒಯ್ತಾ ಇರಿ, ಹೇಳೋದು ಗೊತ್ತಾನಿಲ್ವಾ ಅಂತ ಸ್ಟೆಂಟ್ ಹೊಡಿತದೆ. ಆ ತೋಳಗಳು ಅಯ್ಯೋ ಇದ್ಯಾಕೆ ಸರ್ವರಲ್ಲ ಅಂತ ತಿಳ್ಕೊಂಡು ಬಿದ್ದು ಓಡ್ತವೆ. ತಿರುಗೇ ನೋಡಿಲ್ಲ, ಹಿಂದಕ್ಕೆ ಓಡ್ತಾವೆ ಮುಂದಕ್ಕೆ ಓಡ್ತಾ ಹೋಗ್ಕೋತವೆ. ಆ ಬೆಕ್ಕು ಹೇಳುತ್ತೆ, ನನ್ನ ನೋಡ್ಬಿಟ್ಟು ತೋಳಗಳು ಬಿದ್ದು ಓಡ್ಬಿಟ್ಟು ಅಂತ ತಿಳ್ಕೊತದೆ. ಸರಿ, ಹಿಂಗೆ ಇರ್ಬೇಕಾದ್ರೆ ಒಂದು ದಿನ ಜಿಂಕೆ ಸಿಂಹರಾಜನ್ಗೆ ಕಂಪ್ಲೇಂಟ್ ಮಾಡೋಕೆ ಬಂದಿರ್ತದೆ. ಆಗ ಸಿಂಹರಾಜ ಎಲ್ಲೋ ಹೋಗಿರ್ತದೆ, ಬೆಕ್ಕು ಮಾತ್ರ ಅದರ ಗುಹೆಯಲ್ಲಿ ವಾಸ ಮಾಡ್ತಾ ಇರ್ತದೆ. ಎರಡು ಫ್ರೆಂಡ್ಗಳು ಸಿಂಹದ ಗುಹೆಯಲ್ಲೇ ಬೆಕ್ಕು ವಾಸ ಮಾಡ್ತಾ ಇದೆ. ಜಿಂಕೆ ಬಂದ್ಬಿಟ್ಟು ಸಿಂಹರಾಜ ಸಿಂಹರಾಜ ಅನ್ನತ್ತೆ. ಏನೋ ಬೇಕಾಯಿತು ಅನ್ನತ್ತೆ ಬೆಕ್ಕು. ಸಿಂಹರಾಜ ಬೇಕಾಯಿತು, ನನ್ನ ಮಗನ್ನ ತೋಳಗಳು ಹಿಡ್ಕೊಬಿಟ್ಟವೆ, ಹಾಗಾಗಿ ಅದನ್ನು ಬಿಡ್ಸೋಕ್ಕೆ ಸಿಂಹರಾಜನಿಗೆ ಹೇಳಕ್ಕೆ ಬಂದು ಅಂತ ಹೇಳುತ್ತೆ. ಸಿಂಹರಾಜ ಯಾಕೆ, ನಾನೇ ಸಾಕು ಆ ತೋಳಗಳಿಗೆ ಬುದ್ಧಿ ಕಲಿಸಿನಿ ಹೇಳ ಅಂದ್ಬಿಟ್ಟು ಹೇಳಿ ಕರ್ಕೊಂಡು ಜಿಂಕೆ ಮತ್ತು ಬೆಕ್ಕು ಎರಡೂ ಬರ್ತವೆ. ಎಲ್ಲಿ ತೋರಿಸು ತೋಳ ಹಿಡ್ಕೊಂಡಿರೋದನ್ನಂತ. ತೋಳ ಜಿಂಕೆ ಮರಿ ಹಿಡ್ಕೊಂಡಿರ್ತದಲ್ಲ ಆ ಜಾಗಕ್ಕೆ ಬರ್ತದ, ನೋಡು ಇಲ್ಲೇ ಹಿಡ್ಕೊಂಡಿರೋದು ಅಂತ. ಅದಕ್ಕೆ ಬೆಕ್ಕನ್ನತ್ತೆ, ಏಯ್ ತೋಳಗಳೇ, ಜಿಂಕೆ ಮರಿನ ಬಿಟ್ಟು ಕಾಡು ಬಿಟ್ಟು ತೊಲಗಿ, ದೊಡ್ಡದಾಗ ಬಂದ್ಬಿಟ್ಟವನ ಬೇಟೆ ಆಡೋಕ್ಕೆ ಅಂತ ಬೆಕ್ಕು ತೋಳಗಳಿಗೆ ಹೇಳುತ್ತೆ. ಆಗ ಆಗ ತೋಳಗಳಿದ್ದು, ಹೇ ಇದು ಯಾವನಪ್ಪ ನಮಗೆ ಡೈರೆಕ್ಷನ್ ಕೊಡೋಹಾಗದ ಅಂತ ತೋಳಗಳು ಮೂರುವ ಮಾತನಾಡ್ಕೊಂಡು ಜಿಂಕೆ ಮರಿನ ಬಿಟ್ಬಿಟ್ಟು ಬೆಕ್ಕಿನ ನಡ್ಡಕ್ಕೆ ಬರ್ತದೆ. ಬೆಕ್ಕಿನ ನಡ್ಡಕ್ಕೆ ಬಂದ್ಬಿಟ್ಟು ಪೈಡ್ ಪೈಡ್ ಮೂರು ತೋಳಗಳವ ಬೆಕ್ಕಿಗೆ ಹೊಡೆದು ಬಿಡ್ತವೆ. ಬೆಕ್ಕಿಗೂ ತೋಳಕ್ಕೂ ಸರಿನಾ, ತೋಳ ದೊಡ್ಡದಲ್ವ ಒಂದು ಸ್ವಲ್ಪ, ಬೆಕ್ಕು ಸಣ್ಣದು, ಪೈಡ್ ಪೈಡ್ ಹೊಡಿತದೆ. ಅಷ್ಟೊತ್ತಿಗೆ ಸಿಂಹರಾಜ ಬೆಕ್ಕಿರೋ ಜಾಗಕ್ಕೆ ಬರ್ತದೆ. ಏ ಬೆಕ್ಕು, ಈಗ ಅರ್ಥವಾಗಿದೆಯಾ ನಿನಗೆ? ಪ್ರಾಣಿಗಳೆಲ್ಲ ನನ್ನನ್ನು ನೋಡಿ ಎದುರ್ತಾ ಇದ್ದದ್ದು, ನಿನ್ನನ್ನೆಲ್ಲ ತಿಳ್ಕೋ ಅಂತ ಎದುರಿಸುತ್ತೆ. ಆಯಿತು ಸಿಂಹರಾಜ, ನನಗೆ ಗೊತ್ತಿಲ್ಲ ತಪ್ಪು ಮಾಡಿಬಿಟ್ಟೆ, ನಿನ್ನನ್ನೇ ನೋಡಿ ನಗ್ತಾ ಎದುರ್ತಾ ಇದ್ದಾವು ಅಂತ ಹೇಳ್ಬಿಟ್ಟು ಮುಂದಕ್ಕೆ ಬುದ್ಧಿ ಕಲ್ತ್ಕೊತದೆ. ಆಗ ತಾತ, ಹಿಂಗಾಗತ್ತೆಪ್ಪ ನಿನ್ನ ಕತೆ, ನಮ್ಮ ನಿನ್ನ ನೋಡಿ ಹುಡುಗರು ಎದುರ್ಕೊಳ್ಳಲ್ಲ, ನಿಮ್ಮ ಟೀಚರ್ನ ನೋಡಿ ಎದುರ್ಕೊಳ್ಳೋದು, ಹಾಗಾಗಿ ನಿನಗೂ ಗೂಸ ಬೀಳುತ್ತೆ, ಜೋಪಾನಾಗಿರೋ ಅಂತ ಅವ್ರ ತಾತ ಹೇಳುತ್ತೆ.
ಸರಿ, ಇದೊಂದು ಸಣ್ಣ ಕತೆ ಮುಗೀತು. ಈ ಇದೇ ಅಕ್ಕ ಅದೇ ತಮ್ಮ, ಅದೇ ಮನೆ, ಅದೇ ತಾತ. ಸರಿ, ತಾತ ಹಲ್ಲು ನೋವು ಹಲ್ಲು ನೋವು ಅಂತ ಹಲ್ಲು ತಿಡ್ಕೊಂಡು ಬರ್ತಾವನೆ. ಯಾವನೋ ಹುಡುಗ. ಅವ್ರ ಅಕ್ಕ ಇದ್ದು, ತಾತ ತಾತ ಅಮ್ಮ ಹೇಳ್ತಾ ಇದ್ರು ಹಲ್ಲು ನೋವು ಬಂದರೆ ಹಲ್ಲು ಬಿದ್ದೋಗುತ್ತಂತೆ ತಮ್ಮನಿಗೆ ಅಂತ ಹೇಳುತ್ತೆ. ಅದಕ್ಕೆ ತಾತ ಇದ್ದು, ಹೌದು ಹೌದು, ಹಲ್ಲು ಬಿದ್ದೋಗಿರೋ ಜಾಗದಲ್ಲಿ ಪುನಃ ಹೊಸ ಹಲ್ಲು ಉಳ್ತದೆ, ಇದಕ್ಕೆ ಒಂದು ಕತೆ ಹೇಳ್ತೀನಿ ಕೇಳಿ ಅಂದ್ಬಿಟ್ಟು ಕತೆ ರೂಪದಲ್ಲಿ ತಾತ ಹೇಳುತ್ತೆ. ಅಪ್ಪ ಮಗ ಎರಡು ಹಾವುಗಳು ಒಂದು ಅವರದೇ ಆದಂಥ ಒಂದು ಮನೆಯಲ್ಲಿ ವಾಸ ಮಾಡ್ತಾ ಇರ್ತವೆ. ಆಗ ಅಪ್ಪ ಹಾವು ಮಗುಗೆ ಹೇಳುತ್ತೆ, ತನ್ನ ಮರಿಗೆ, ಆಟ ಆಡೋ ಸಾಕು ಹೋಗು ಮನೆಗೆ ಅನ್ನತ್ತೆ. ಸರಿ ಅಪ್ಪ ಅಂದ್ಬಿಟ್ಟು ಅವನ ಬಿಲಗಳವಲ್ಲ ಬಿಲಕ್ಕೋಗಿ ನುಕ್ಕತ್ತದೆ. ಪುನಃ ಅದ್ರ ನಾಳೆ ಬೆಳಿಗ್ಗೆ, ಅಪ್ಪ ನನಗೆ ಯಾಕೋ ಇಲ್ಲೆಲ್ಲ ನೋವು ಅಪ್ಪ ಅಂದ್ಕೊಂಡು ಸಾವ್ರ್ಕೊಂಡು ಬರ್ತದೆ. ಆಗ ಅದರ ಅಪ್ಪ ಹಾವು ಏನು ಹೇಳಲ್ಲ, ಸುಮ್ಮನಾಗ್ಬಿಡ್ತದೆ. ಆಗ ಬೆಳಗಿನಾಗ, ಅಪ್ಪ ಮೈಕೈಲ್ಲ ನೋವಪ್ಪ, ಯಾಕಪ್ಪ ಹಿಂಗಾಗತ್ತೆ ಅಂತ ಕೇಳುತ್ತೆ. ಆವಾಗ ಅಪ್ಪ ಹಾವು ಅದಲ್ಲ ಅದರಪ್ಪ, ಆಗ ನೀನು ಬೆಳೀತಾ ಇದೀಯಾ ಅದಕ್ಕೆ ಹಂಗೆ, ಏನು ಹೋಗಲ್ಲ ಸುಮ್ಮನಿರು ಅಂತ ಹಾವು ತನ್ನ ಮರಿಗೆ ಹೇಳುತ್ತೆ. ಆಗ ಮರಿ ಅನ್ನತ್ತೆ, ಅಪ್ಪ ನನ್ನ ಕಂಡ್ರೆ ನಿನಗೆ ಏನೋ ಒಂದು ಚೂರು ಪ್ರೀತಿನೇ ಇಲ್ಲ, ನನ್ನ ಕಂಡ್ರೆ ಸರಿಯಾಗಿ ಉತ್ತರನೇ ಕೊಡಲ್ಲ, ಯಾಕಪ್ಪ ಈ ಥರ ಅಂತ ಕೇಳುತ್ತೆ ಅವು. ಅದಕ್ಕೂ ಉತ್ತರ ಕೊಡಲ್ಲ, ಸುಮ್ಮನೆಗಾಗ್ಬಿಡ್ತದೆ. ಪುನಃ ನೈಟ್ ಆಯ್ತದೆ, ಪುನಃ ಬೆಳಗ್ಗೆ ಆದ ತಕ್ಷಣ ಅಪ್ಪ ಎಲ್ಲ ನೋಡು ಏನೋ ಒಂಥರ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಅದರ ಕತ್ತನ್ನು ತೋರಿಸುತ್ತೆ. ಯಾವುದು? ಮರಿ ಹಾವು. ಆಗ ಅದು ಹೇಳುತ್ತೆ, ನೋಡು ಯಾಕಾಗುತ್ತೆ ಅಂತ ನನಗೆ ಗೊತ್ತು, ಯಾಕಪ್ಪ ಆಗತ್ತೆ ನೋಡು, ನೀನು ಬೆಳೆದು ದೊಡ್ಡವನಾಗ್ತಾ ಇದೀಯ, ಅದಕ್ಕೋಸ್ಕರ ನಿನ್ನ ಸ್ಕಿನ್ನು ಉದುರೋಗಿ ಬೇರೆ ಸ್ಕಿನ್ನು ಬರ್ತದೆ, ಅದಕ್ಕೋಸ್ಕರ ಆಗಾಗತ್ತೆ. ಅವಾಗೋ ಅಲ್ಲೊಂದು ಕಲ್ಲು ಕಾಣ್ತಿದೆಯಲ್ಲ, ಆ ಕಲ್ಲು ಆ ಕಲ್ಲನ್ನು ತಂಬ್ಕೊಂಬಿಟ್ಟು ಉಜ್ಜು ಸರಿತದೆ ಅಂತ ಅಪ್ಪ ಹಾವು ಹೇಳುತ್ತೆ ಮಗು ಮಗುಗೆ. ಆಗ ಇದು ಹೋಗ ಹೋಯ್ತಾ ಇಲ್ಲ, ನಾನು ಹೇಳ್ದದನ್ನು ಈಗಲೇ ಮಾಡಬೇಕು, ಹೋಗು ಆ ಕಲ್ಲಿಗೆ ತಗೊಂಡೋಗಿ ಮೈನೆಲ್ಲ ಉಜ್ಜು ಅಂತ ಹೇಳುತ್ತೆ. ಆಗ ಉಜ್ತಾ ಉಜ್ತಾ ಹಾವಿನ ಸೋಲೆಲ್ಲ ಎಳಿತದೆ.
ಹೊಸವು ಆಗತ್ತೆ. ಅಂದರೆ ಮೇಲ್ಗಡೆ ಸಿ ಚರ್ಮ ಹೊಂಟೋಗಿ ಹೊಸವಾಗತ್ತೆ. ಅಪ್ಪ ಅಪ್ಪ ನಾನು ಹೊಸವಾದೆ, ಚರ್ಮ ಅಳ್ದೋಗ್ಬಿಡ್ತು ಅಂತ ಹೇಳುತ್ತೆ. ಹೌದು, ಅದಕ್ಕೆ ನಾನು ಏನೋ ಮಾತನಾಡ್ತಾ ಇರಲಿಲ್ಲ, ನೀನು ಬೆಳೆದು ದೊಡ್ಡವನಾಗ್ತಾ ಇದ್ದೀಯಾ, ಅದಕ್ಕೆ ಹಳೆ ಚರ್ಮ ಹೋಗಿ ಹೊಸ ಚರ್ಮ ಬರ್ತಾ ಇದೆ, ಗೊತ್ತಾಯ್ತಲ್ಲ ಈಗ ಅಂತ ಹೇಳುತ್ತೆ ಅಪ್ಪ ಅವು. ತಾತ ಈ ಉದಾಹರಣೆ ಕೊಟ್ಬಿಟ್ಟು ನಿನಗೆ ಹೊಸ ಹಲ್ಲು ಬರ್ತದೆ, ಅದಕ್ಕೆ ಹಳೆ ಹಲ್ಲು ಕೀಳ್ತಾ ಇದೆ ಅಂತ ಹೇಳಿ ಹೇಳ್ತದೆ. ಆಗ ಹಿಂಗೆ ಮುಂದುವರಿಸ್ಕೊಂಡು ಆ ಪುಟಾಣಿ ಪುಟ್ಟ ಅವನಲ್ಲ, ಆ ಪುಟಾಣಿ ಪುಟ್ಟ ಜಿಂಕೆ ಕಂಡಾಗ ಎಗರ್ ಎಗರ್ಕೊಂಡು ಹೋಗಬೇಕು ಅಂತೇಳಿ ನೆಕ್ಕ ನೆಕ್ಕನು ಹೋಯ್ತಾನೆ. ಹೋಗಿ ಮುಗ್ಗುಡಿಸ್ಕೊಂಡು ಬಿದ್ದು ಬಿಡ್ತಾನೆ. ಬಿದ್ದುಬಿಟ್ಟು ಎಲ್ಲ ನೋವು ಬಂದ್ಬಿಡ್ತದೆ. ಆಗ ಅವ್ರ ತಾತ ಕೇಳ್ತಾನೆ, ಯಾಕೆ ಏನಾಯಿತು ಅಂತ. ಆಗ ಅದು ಹೇಳುತ್ತೆ ತಾತ, ಈ ಮಗು ಹೇಳುತ್ತೆ, ಜಿಂಕೆ ಕಂಡ ನೆಕ್ಕಂಡು ಹೋಗ್ತಾ ಇದ್ದಿ ತಾತ, ಆಗಲಾಗಿ ಎಗರಿ ಬಿದ್ದುಬಿಟ್ಟು ನೋವು ಆಗ್ಬಿಡ್ತು ಅಂತ ಹೇಳುತ್ತೆ. ಅದಕ್ಕೆ ತಾತ ಅದನ್ನು ಒಂದು ಕತೆ ರೂಪದಲ್ಲಿ ಹೇಳುತ್ತೆ. ಒಂದು ಕಾಡಿನಲ್ಲಿ ಒಂದು ಕರಡಿ ಮತ್ತು ಒಂದು ಕೋತಿ ಇಬ್ಬರು ಅಚ್ಚುಮೆಚ್ಚಿನ ಗೆಳೆಯರಂತೆ. ಆ ಗೆಳೆಯರಿಗೆ ಒಬ್ಬರು ಬಿಟ್ಟು ಒಬ್ಬರು ತಿಂತಾ ಇರಲಿಲ್ಲ. ಆಗ ಕೋತಿ ಕಾಡಿನಲ್ಲಿರ್ಬೇಕಾದ್ರೆ ಕರಡಿ ಕಣ್ಣಿಗೆ ತುಪ್ಪ ಕಂಡುಬಿಡ್ತದೆ. ಕರಡಿಗೆ ತುಪ್ಪ ಅಂದರೆ ಭಾಳ ಆಸೆ ಅಲ್ವಾ, ತುಪ್ಪ ಕಂಡುಬಿಡ್ತದೆ. ಈಗ ತುಪ್ಪ ನೋಡಿದೆ ಅಲ್ಲಿ ತುಪ್ಪ ತಿಂತೀನಿ ಅಂದ್ಬಿಟ್ಟು ಹೇಳಿ ಜೇನುತುಪ್ಪನ ಅಳ್ಕೊಂಡು ತಿಂತಾ ಇರ್ತದೆ. ಈ ಕೋತಿ ಕಡ್ಜ ಇದು ಜೇನು ಕಚ್ಚಿಬಿಡ್ತದೆ ಅಂತ ತಿಳ್ಕೊಂಡು ದಂಡಕ್ಕೆ ಹೋಗಿಲ್ಲ. ಆಗ ಏ ಕರಡಿ ಅಣ್ಣ ನನಗೊಂದು ಸ್ವಲ್ಪ ಕೊಡು ಅಂತ ಜೇನುತುಪ್ಪನ ಕೇಳುತ್ತೆ. ಆಗ ಕರಡಿ ಒಂದು ಸ್ವಲ್ಪ ಮೆತ್ಬಿಟ್ಟು ಸಾಕು ತಿನ್ನು ನಿನಗೆ ಅನ್ನತ್ತೆ. ಆಗ ಕೋತಿಗೆ ಭಾಳ ಬೇಜಾರಾಗೋಯ್ತದೆ. ನೀನು ತುಪ್ಪ ತಿಂದು ತಿಂದು ದಪ್ಪಾಗಿರೋದು, ನನಗೆ ಇನ್ನೊಂದು ಸ್ವಲ್ಪ ತುಪ್ಪ ಕೊಡು ಅಂತ ಕೇಳುತ್ತೆ. ಆಗ ಕರಡಿ, ನೀನು ಚಿಕ್ಕವನು, ಹೆಚ್ಚು ತುಪ್ಪ ತಿನ್ನಬಾರ್ದು, ಸಾಕು ನೀನು ತಿಂದಿರೋದೀಗ ಅಂದ್ಬಿಟ್ಟು ಹೇಳಿ ಆ ಜೇನುತುಪ್ಪ ಜೇನುತುಪ್ಪನೆಲ್ಲ ಅಳ್ಕೊಂಡು ಇನ್ನು ಯಾರಾದ್ರು ತಿಂದು ಬಿಡ್ತಾರೆ, ಬೇರೆ ಪ್ರಾಣಿಗಳು ಬಂದು ತಿನ್ಕತ್ತಾವ ಅಂತೇಳಿ ಎತ್ಕೊಂಡು ಅವ್ರದ್ದೇ ಆದ ಒಂದು ಸೀಕ್ರೆಟು ಜಾಗಕ್ಕೆ ತಗೊಂಡು ಈ ಕರಡಿ ಔನ್ಸ್ಬಿಡ್ತದೆ. ಈ ಕೋತಿ ನೋಡ್ಕೊಂಡಿರ್ತದೆ, ನನಗೆ ಜೇನುತುಪ್ಪನ ಒಂದು ಇಷ್ಟ ಹಾಕ್ಬಿಟ್ಟಮ್ಮ, ನೀನು ಮಸ್ತ ತಿನ್ಕೊಂಡು ಔಸ್ತಾಯ, ಔಸು ಔಸು, ಆ ಜೇನುತುಪ್ಪನ ಮಾಯ ಮಾಡಿಬಿಡ್ತೀನಿ ನಾನೇ ತಿಂದಾಕ್ಬಿಟ್ಟು ಅಂದ್ಬಿಟ್ಟು ಹೇಳಿ ಔಸ್ತಾ ಇದ್ದಾಗ ನೋಡ್ಕೊಳ್ತಲ್ಲ, ಬಚ್ಚಿಡ್ತಾ ಇದ್ದಾಗ ನೋಡ್ಕೊತಲ್ಲ. ಈಗೇನು ಮಾಡ್ತು, ಕಾ ಇದು ಕರಡಿ ಎಲ್ಲೋ ಹೋಗಿದಾಗ ಈ ಕೋತಿ ಬಡ್ಡಿ ಬಂದು ಹೋಗಿ ಆ ಜೇನುತುಪ್ಪನೆಲ್ಲ ತಿಂದುಬಿಡ್ತು, ಎತ್ಕೊಂಡೋಗಿ ತಿಂದುಬಿಟ್ಟು ಅದಕ್ಕೆ ಹೊಟ್ಟೆ ನೋವು ಶುರುವಾಗೋಯ್ತು. ಮತ್ತೊಂದು ಉರಿತ ಹೊಟ್ಟೆ ನೋಯ್ತಾ ಇದೆ, ಒದ್ದಾಡ್ತಾ ಇದೆ.
ಆಗ ಕರಡಿ, ನನ್ನ ಸ್ನೇಹಿತ ಇಲ್ವಲ್ಲ, ಎಲ್ಲಿಗೆ ಹೋದ ಕೋತಿರಾಯ ಅಂದ್ಬಿಟ್ಟು ಹೇಳಿ ಎಲ್ಲನೂ ಹುಡುಕಿ ಹುಡುಕ ಬರ್ತದ. ಕೊನೆಗೆ ತ- ಕೋತಿ ಆ, ತನ್ನ ಗುಹೆಯಲ್ಲಿದೆಯಾ ಅದು ಬ ಗೂಡಿನಲ್ಲಿ ಅಂದ್ಬಿಟ್ಟು ಹೇಳಿ ಗೂಡು ಹುಡುಕ ಬರ್ತದೆ. ಇದು ಹೊಟ್ಟೆ ಬಟ್ಟುಕೊಂಡು ಆರಕಂಡು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಕೂತದೆ. ಆಗ ಕರಡಿ ಏನಾಯಿತು ಅಂತ ಕೇಳುತ್ತೆ. ನೀನು ಜೇನುತುಪ್ಪ ಕೊಟ್ಟೆ ಸ್ವಲ್ಪನ, ನಾನು ನೀನು ಸ್ವಲ್ಪ ಕೊಟ್ಟೆ, ನೀನು ಮಸ್ತ ತಿಂದೆ ಅಂತೇಳಿ ನಿನ್ನ ಜೇನುತುಪ್ಪ ಮಡಗಿದೆಲ್ಲ ಎಲ್ಲ ನಾನೇ ತಿಂದಾಕ್ಬಿಟ್ಟು ಈಗ ಹೊಟ್ಟೆ ನೋವು ಜಾಸ್ತಿ ಆಗಿದೆ, ಏನು ಮಾಡೋದು ಕರಡಿ ಅಣ್ಣ ಅನ್ನುತ್ತೆ. ಅದಕ್ಕೆ ಅದಕ್ಕೆ ನೀನು ನಿನ್ನ ಘಟ ಸಣ್ಣದು ಅಂತೇಳಿ ನಾನು ಸ್ವಲ್ಪ ಕೊಟ್ಟಿದ್ದಿ, ನೀನು ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಕರಡಿಗಳು ನಾವು ಜೇನುತುಪ್ಪನ ತಿಂದು ಜೀರ್ಣಿಸ್ಕೊತೀವಿ, ನೀವು ಕೋತಿಗಳು, ನೀವು ಜೇನುತುಪ್ಪ ತಿನ್ನೋದು ಗೊತ್ತಿಲ್ಲ, ಅದಕ್ಕೆ ನಾನು ಸ್ವಲ್ಪ ಕೊಟ್ಟು. ಆಯಿತು, ಡಾಕ್ಟ್ರನ್ನ ಬರಮಾಡೋಣ, ಟ್ರೀಟ್ಮೆಂಟಾಗಿ ಕೊಡಿಸೋಣ ಇರು ಅಂದ್ಬಿಟ್ಟು ಹೇಳಿ ಕೋತಿಗೆ ಕರಡಿ ಡಾಕ್ಟ್ರಿಗೆ ಫೋನ್ ಮಾಡಿ ಬರ್ಮಾಡಿ ಟ್ರೀಟ್ಮೆಂಟಾಗಿ ಕೊಡುತ್ತೆ. ತಾತ ಹೇಳುತ್ತೆ, ನೋಡು ನಿನ್ನ ಕತೆನೂ ಹೀಗೆ ಆಗೋಯ್ತು. ಅದಕ್ಕೆ ತಾತ ಹೇಳುತ್ತೆ, ನೋಡು ಜಿಂಕೆ ಕಂಡಾಗ ಆರ್ತೀನಿ ಆರ್ತೀನಿ ಅಂತಂದೆ, ಆರ್ಕೊಂಡೋಗಿ ಎಗರಿ ಬಿದ್ದು ಏಟು ಮಾಡಿಕೊಂಡೆ. ನೀವಿಬ್ಬರು ಅಕ್ಕ ತಮ್ಮ ಇಬ್ಬರು ತರಲೆಗಳು, ಮಾಡಬಾರ್ದು ಕೆಲಸಗಳೆಲ್ಲ ಮಾಡಿ ಆಗಬಾರ್ದೆಲ್ಲ ಆಯ್ತದೆ ಅಂದ್ಬಿಟ್ಟು ಹೇಳಿ ತಾತ ಬೈಕೊಂಡು ಮಕ್ಕಳು ಮೊಮ್ಮಕ್ಕಳನ್ನ ಸಮಾಧಾನ ಮಾಡ್ಕೊಂಡು ಇರಿಸ್ಕೋತದೆ. ಕತೆ ಚೆನ್ನಾಗಿದೆ ಪುಟಾಣಿಗಳೇ. ನಾಳೆ ಸಿಗೋಣ ಮತ್ತೆ ಸುಂದರವಾದ ಕತೆ. ಅಲ್ಲಿವರೆಗೆ ಬಾಯ್.